ನಮಸ್ತೆ ನನ್ನ ಪ್ರಿಯ ಬಾಂಧವರೇ, ನಮ್ಮ Padmavathi channel ಗೆ ಸ್ವಾಗತ. ವಡಂಬಾಳು ಪದ್ಮಾವತಿ ನಿಮಗೆಲ್ಲರಿಗೂ ಆಯಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಹೇಳ್ತಾ ಬನ್ನಿ ಈಗ ವಿಡಿಯೋಗೆ ಹೋಗೋಣ. ಇವತ್ತು ಇದನ್ನು ನೋಡ್ತಾ ಇರುವಂಥದ್ದು ನಾವು ಶಾಪ ನಿವೃತ್ತಿ ಮೂಲ ಮಂತ್ರ ಅಂತ ಅಂದ್ಬಿಟ್ಟು, ಯಾಕೆ ಇಲ್ಲೇ ಕೊಟ್ಟಿದ್ದೀನಿ, ನೋಡ್ತಾ ಇರ್ಬೋದು ನೀವು. ಇದೆಲ್ಲ ಇದು ಗಿಡಗಳಿಗೆ ಮೂಲಿಕೆಗಳು, ಅಂದರೆ ನಾವು ಯಾವ್ದಾದ್ರು ಗಿಡ ಅಥವಾ ಮೂಲಿಕೆಗಳನ್ನ ಕೀಳಬೇಕಾದ್ರೆ ಅದನ್ನು ತೊಗೊಂಡು ಬರಬೇಕಾದ್ರೆ ನಾವು ಯಾವ ರೀತಿ ಮಂತ್ರಗಳನ್ನ ಹೇಳಿ ನಾವು ತರಬೇಕು ಅಂತ ಅನ್ನೋದು. ಏಕೆಂದರೆ ಸುಮ್ಮನೆ ಆ ಮೂಲಿಕೆಗಳು ಕಿತ್ಕೊಂಬಂದಾಗ ನಿಮ್ಗೆ ಯಾವುದೇ ರೀತಿ ಕೆಲಸಗಳು ಆಗಲ್ಲ. ಹಾಗಾಗಿ ನಿಮ್ಗೇನಾಗುತ್ತೆ, ಸುಮ್ಮನೆ ಗಿಡ ಏನೋ ಒಂದು ಸೊಪ್ಪು ಥರ ಕಿತ್ಕೊಂಬರ್ತೀರಾ, ಅದು ಮಾಡ್ತೀರಾ, ಆವಾಗ ಏನಾಗಲ್ಲ. ಇದು ಕೆಲವ್ರಿಗೆ ಗೊತ್ತಿಲ್ಲ, ಗೊತ್ತಿರೋರು ಗೊತ್ತಿದ್ದಿರೋ ಪರವಾಗಿಲ್ಲ, ಗೊತ್ತಿಲ್ದಿರೋರಿಗೆ ರೀಸೆಂಟಾಗಿ ನನ್ನ ಒಂದು ಚಾನಲ್ ನೋಡ್ತಿರೋ ಅಂಥವ್ರಿಗೆ ಇದು ಅಂದರೆ ಸಾಕಷ್ಟು ಜನ ಕೇಳ್ತಿದ್ರು ಕೆಲವೊಂದು ಕೊಡಿ ಅಂತಂದ್ಬಿಟ್ಟು. ಅಂದರೆ ಶಾಪ ನಿವೃತ್ತಿ ಮೂಲ ಮಂತ್ರ ಬೇಕಾದಷ್ಟಿದೆ, ಅದರೊಳಗೆ ಇದು ಭಾಳ ಒಂದು ಪವರ್ಫುಲ್ಲಾಗಿರೋವಂಥ ಒಂದು ಈ ಮಂತ್ರ ಇದು. ಇದನ್ನು ನೀವು ಭಾನುವಾರ ಅಥವಾ ಮಂಗಳವಾರ ಬೆಳಗಿನ ಜಾವ, ಅಂದರೆ ಸೂರ್ಯ ಹುಟ್ಟೋಕ್ಕೆ ಮುಂಚೆ ನೀವು ಆ ಒಂದು ಸಮಯದಲ್ಲಿ ನೀವು ಗಿಡಗಳ ಹತ್ರ ಹೋಗಬೇಕು. ಅದ್ರ ಹತ್ರ ಮಾತಾಡಬಾರ್ದು, ನೀವು ಶುದ್ಧರಾಗಿ ಹೋಗಬೇಕು, ಸ್ನಾನ ಎಲ್ಲ ಮಾಡ್ಕೊಂಬಡಿ ಇದರಿಂದ. ಆಗ ಹೋಗಿ ನೀವು ಬೆಳಗಿನ ಸಮಯ ಅಂದರೆ ನಾವು ಶುಭ ಮುಹೂರ್ತ ಅಥವಾ ಬ್ರಹ್ಮ ಮುಹೂರ್ತ ಅಂತೆಲ್ಲ ಹೇಳ್ತೀವಲ್ವ, ಅಂಥ ಸಮಯದಲ್ಲಿ ಹೋಗಬೇಕು. ಹೋಗ್ಬಿಟ್ಟು ಆ ಮೂಲಿಕೆಗಳ ಹತ್ರ ನೀವೇನು ತೊಗೊಂಬರಕ್ಕೆ ಹೋಗಿರ್ತೀರಲ್ವ ಅಂಥ ಒಂದು ಮೂಲಿಕೆಗಳ ಹತ್ರ ಹೋಗಿ ಒಂದು ನೀರು ತೊಗೊಂಡು ಹೋಗ್ಬೇಕು. ಹೋಗ್ತಾನೆ ಒಂದು ತಂಬಿಗೆಲ್ಲೋ ಯಾವ್ದಾದ್ರು ನಿಮ್ಗೆ ಅನುಕೂಲ ಹೆಂಗಿರುತ್ತೋ ಆ ರೀತಿ ತೊಗೊಂಡೋಗಿ ಅದ್ರ ಮೇಲೆಲ್ಲ ಚೆಲ್ಲಿ ನೀರನ್ನೆಲ್ಲ ಚೆಲ್ಲಿಬಿಟ್ಟು ಎಲೆ ಅಡಿಕೆ ಮತ್ತು ಅರಿಶಿಣ ಕುಂಕುಮ ಒಂದು ಚಿಕ್ಕದಾಗಿ ಅರಿಶಿಣದಲ್ಲಿ ಒಂದು ಗಣೇಶನ ಮಾಡಿಟ್ಕೋಬೇಕಲ್ಲಿ. ಗಾಣ ಮಾ ಪುಟ್ಟದಾಗಿ ಒಂದಿಷ್ಟೇ ಎಷ್ಟು ದಪ್ಪದ ಗಣೇಶನ ಒಂದು ಇದು ಅಂತ ಅಲ್ಲಿ ಮಾಡಿಟ್ಬಿಟ್ಟು ಅರಿಶಿಣದಲ್ಲಿ ಅಲ್ಲಿಗೆ ಅದಕ್ಕೆ ಒಂದೆರಡು ಗರಿಕೆ ಸಿಗಿಸ್ಬಿಟ್ಟು ಅದನ್ನು ಆ ರೀತಿ ಅಲಂಕಾರ, ಅದಕ್ಕೆ ಒಂಚೂರು ಬೆಲ್ಲ ಒಂದಿಷ್ಟು ಒಂದೆರಡು ಬಾಳೆಹಣ್ಣು ತಾಂಬೂಲಗಳೆಲ್ಲ ಅರ್ಪಣೆ ಮಾಡಿಸ್ಬಿಟ್ಟು ಧೂಪ ದೀಪ ಎಲ್ಲ ಕೊಟ್ಬಿಟ್ಟು ಪೂಜೆ ಮಾಡಿ ಪ್ರದಕ್ಷಿಣೆ ಮಾಡಿ ನಮಸ್ಕಾರ ಎಲ್ಲ ಆಗಿ ಅದಕ್ಕೆ ಅರಿಶಿಣ ಕುಂಕುಮ ಗಂಧ ಈ ಈ ಗಂಧನ ನೀರಲ್ಲಿ ಮಿಕ್ಸ್ ಮಾಡಿಕೊಂಡು ಆ ನೀರನ್ನ ಆ ಗಿಡದ ಮೇಲೆ ಚೆಲ್ಲಬೇಕು. ತದನಂತರ ಒಂದು ಊದುಬತ್ತಿ ಮಾಮೂಲಿ ದೀಪ ಒಂದು ಒಂದು ದೀಪ ಎಲ್ಲ ಬೆಳಗ್ಗೆ ಅಲ್ಲಿ ಇಟ್ಬಿಟ್ಟು ನೀವು ಒಂದು ಒಂಬತ್ತು ಅಂಗಳ ಅಥವಾ ಒಂದು ಮೊಳ ಅಂತ ನಾವೇನು ಹೇಳ್ತೀವಿ ಅಂಥದ್ದೊಂದು ದಾರ ತೊಗೋಬೇಕು. ಒಂಬತ್ತು ಲೈನ್ ಇರೋ ಅಂಥದ್ದು ತಗೊಂಡು ಅದನ್ನು ನೀವು ಒಂದು ಅದಕ್ಕೊಂದು ಅರಿಶಿನ ಕೊಂಬು ಕಟ್ಟಿಬಿಟ್ಟು ನೀವು ಮನಸ್ಸಿನಲ್ಲಿ ಏನಕ್ಕೆ ತೊಗೊಂಡು ಹೋಗ್ತಾ ಇದ್ದೀರಾ ಅಂತ ಹೇಳ್ಕೊಂಡು, ಇಂಥದಕ್ಕೆ ನಾನು ತೊಗೊಂಡು ಹೋಗ್ತಾ ಇದ್ದೀನಿ, ಈ ಕೆಲಸ ನನಗಾಗಬೇಕು ಅಂತ ಹೇಳಿಬಿಟ್ಟು ಅದಕ್ಕೆ ಆ ದಾರನ ಆ ಅರಿಶಿನ ನೀರಲ್ಲಿ ಕಲಸ್ಬಿಟ್ಟು ಆ ಗಿಡಕ್ಕೆ ಕಟ್ಬಿಟ್ಟು ಗಂಟು ಹಾಕ್ಬಿಟ್ಟು ಆ ಗಂಧ ಅದ್ರ ಬಳಿ ಇಟ್ಟು ಕುಂಕುಮ ದೀಪ ಅದಕ್ಕೂ ತೋರಿಸ್ಬಿಟ್ಟು ನೀವು ಕೈಲಿ ಹಿಡ್ಕೊ ಆ ಗಿಡನ ಒಂದು ಸುಮ್ಮನೆ ಹಿಂಗೆ ಮುಟ್ಟಬೇಕು. ನಂತರ ಕರ್ಪೂರ ಎಲ್ಲ ಬೆಳಗಾದ್ಮೇಲೆ ಒಂದು ಈ ಮಂತ್ರ ನಾನು ಏನು ಕೊಟ್ಟಿದ್ದೀನಿ ಆ ಮಂತ್ರ ನೀವು ಒಂಬತ್ತು ಸಲ ಹೇಳ್ಕೋಬೇಕು. ಮ ಅದು ಆಗಿ ಒಂಬತ್ತು ಸಲ ಹೇಳಿದ ಮೇಲೆ ಆ ಒಂದು ಮಾ ಒಂದು ಅರ್ಶಿಣದ ಕೊಂಬು ನೀವೇನು ಕಟ್ಟಿರ್ತೀರಲ್ಲ ದಾರಕ್ಕೆ, ಅದನ್ನು ಆ ಗಿಡಕ್ಕೆ ಕಟ್ಟಬೇಕು. ಅಥವಾ ಏಳು ಗಂಟೆ ಆಗ್ಬೋದು, ಒಂದು ಗಂಟೆ ಆಗ್ಬೋದು. ಅದನ್ನು ಹಾಕಿ ಒಂದು ತೆಂಗಿನಕಾಯಿ ಹೊಡೆದು ಕರ್ಪೂರ ಎಲ್ಲ ಬೆಳಗ್ಗೆ ತೋರಿಸಿದ ಮೇಲೆ ಆ ಒಂದು ಗಿಡದ ಮೂಲಿಕೆ ಎದುರುವಾಗಿ ಕೂತ್ಕೊಂಡು ನೀವು ಈ ಏನು ಮಂತ್ರ ಹೇಳಿದೆಯಲ್ಲ ಅದನ್ನು ಹೇಳಿಕೊಂಡು ನಂತರ ಈ ಗಣಪತಿ ಜ್ಞಾನ ಮಾಡಿ ಅಲ್ಲೊಂದು ಅರ್ಶಿನ, ಅದು ಅರ್ಶಿನ ಪುಡಿಯಿಂದ ಒಂದು ಗಣೇಶನ ಮಾಡಿರ್ತಲ್ವ, ಆ ಗಣೇಶನ ಜ್ಞಾನ ಮಾಡಿ ನಮಸ್ಕಾರ ಮಾಡಿಬಿಟ್ಟು ಆ ಮರದ ಕೆಳಗಡೆ ಒಂದು ಕೈ ಮುಗಿದ್ಕೊಂಡು ನೀವು ನಾನು ಈ ರೀತಿಗೆ ತೊಗೊಂಡು ಹೋಗ್ತಾ ಇದ್ದೀನಿ ಅಂತ ಹೇಳಿ, ಇಲ್ಲ ಅವತ್ತೇ ತೊಗೊಂಡು ಬರ್ಬೋದು, ಇಲ್ಲ ಬೆಳಗ್ಗೆಗೆ ಹೋಗಿ ಕೂಡ ನೀವು ತೊಗೊಂಬರೋದು. ಅಂದರೆ ಆ ಒಂದು ನೀವು ಕಾಣಿಸದೆ ಕಣ್ಣಿಗೆ ಕಾಣಿಸೋವಂಥ ಬೇರನ್ನ ತರಬೇಕು. ಈ ಬೇರು ತುದಿ ಏನಿರುತ್ತೆ ಅದು ಕಿತ್ತೋಗಬಾರ್ದು. ಅದು ಭಾಳ ನೀವು ಹುಷಾರಾಗಿ ಕಿತ್ಕೊಂಡು ಬರಬೇಕು ಅದನ್ನು. ಆ ಬೇರನ್ನು ಕೀಳ್ಬೇಕಾದ್ರೆ ನೀವು ಹಿಡಿದಿರುವಂಥ ಕೈ ಕೈ ಅಥವಾ ನಿಮ್ಮ ಕಿರು ಬೆರಳು ಏನಿರುತ್ತೆ ನೋಡಿ, ಕಿರು ಬೆರಳು ಆ ಬೇರಿಗೆ ಅಥವಾ ಉಗುರುಗಳು ಅದಕ್ಕೆ ಸಿಗಿಸ್ಬಾರ್ದು. ಅಂದರೆ ಬೇರು ಅಂದರೆ ಉಗುರುಗಳಿಂದ ಕೆರಿಬಾರ್ದು, ಯಾವುದೇ ರೀತಿ ಕೆರಿಬಾರ್ದು. ಅಂದರೆ ಇದು ಶುದ್ಧವಾದ ರೀತಿ ತರೋ ಅಂಥದ್ದು. ಸಾಕಷ್ಟು ಅದು ಹೇಳ್ತಾರೆ, ಹಂಗೆ ತರೋಕ್ಕಾಗುತ್ತಾ, ಹೆಂಗೆ ಇದು, ನಾವು ಬೆರಳು ಟಚ್ ಮಾಡಿದ್ರೆ ತರೋಕ್ಕಾಗುತ್ತಾ, ಹಂಗೆ ಹಿಂಗೆ ಅಂತ. ಇದು ತರೋ ಅಂಥ ವಿಧಾನ ಈ ರೀತಿ. ಅದು ತರೋದು ಬಿಡೋದು ಯಾವ ರೀತಿ ತರ್ತೀರಾ ಅನ್ನೋದು ನಿಮಗೆ ಸೇರಿದ್ದು. ಇದು ತರೋ ಅಂಥ ವಿಧಾನ ಆಗಿನ ಒಂದು ಗ್ರಂಥದಲ್ಲಿ ಬಂದಿರೋ ಅಂಥದ್ದು ಈ ರೀತಿ ತರಬೇಕು. ಮತ್ತು ಆ ಬೆರಳು ನೆರಳು ಕೂಡ ಅದಕ್ಕೆ ಬೀಳೋಬಾರ್ದು. ಆ ರೀತಿ ತಂದಾಗ ಅದರಲ್ಲಿ ಒಂದು ಪವರ್ ಇರುತ್ತೆ ಅಂತ ಹೇಳಿದ್ದಾರೆ. ಹಾಗಾಗಿ ನಾನು ಇದು ನಿಮ್ಗೆ ಕೊಟ್ಟಿದ್ದೀನಿ. ಅದನ್ನು ಯಾವ ರೀತಿ ತರ್ತೀರೋ ಅದನ್ನು ತರಬೇಕು. ಮತ್ತು ನೀವು ಆ ಬೆರಳು ಆ ಬೇರಿನ ತುದಿ ಕಿ ಕಿತ್ತೋಗಬಾರ್ದು, ಅದು ಪೂರ್ತಿಯಾಗಿ ನೀಟಾಗಿ ಬರಬೇಕು. ಅದನ್ನೇ ನೀವು ಇಷ್ಟಿಷ್ಟು ದಪ್ಪ ತೊಗೊಂಬನ್ನಿ ಅಲ್ಲ, ಅದು ಕೂದಲು ರೀತಿ ಸಣ್ಣಕ್ಕಿರುತ್ತೆ, ಅದೇ ಬೇರು, ಅದರಲ್ಲಿರೋವಂಥದ್ದೇ ಶಕ್ತಿ. ನೀವು ಗಿಡ ಗಿಡನೇ ಕಟ್ ಮಾಡಿ ಅದನ್ನು ಎಲ್ಲ ತಂದು ಅದು ಮಾಡೋದು ಬೇಡ. ನಿಮಗೆ ಉತ್ತರಕ್ಕೆ ಅಥವಾ ಪೂರ್ವಕ್ಕೆ ಹೋಗಿರೋವಂಥ ಆ ಬೇರನ್ನ ಗಿಡ ಯಾವತ್ತೂ ಕಟ್ ಮಾಡಬಾರ್ದು. ಅದನ್ನು ಆ ಬೇರುಗಳನ್ನ ಕಿತ್ಕೊಂಡು ನೀವು ಒಂದು ಎಲೆ ತೊಗೊಂಡು ಆ ಎಲೆ ಒಳಗಡೆ ಅದನ್ನು ಇಟ್ಕೊಂಡು ನೀವು ಹುಷಾರಾಗಿ ತೊಗೊಂಬರ್ಬೇಕು. ಉಗುರುಗಳು ಯಾವುದೇ ರೀತಿ ಅದಕ್ಕೆ ಚುಚ್ಚಿ ಗಾಯ ರೀತಿ ಮಾಡಬಾರ್ದು ಅಂತ ಈ ರೀತಿ ಮಾಡಿಕೊಂಡು ಬಂದಾಗ ನಿಮಗೆ ಒಂದು ಒಳ್ಳೆ ಗಿಡಮೂಲಿಕೆ, ಶಾಪ ನಿವೃತ್ತಿ ಗಿಡಮೂಲಿಕೆ ಆಗೋಗ್ಬಿಡುತ್ತೆ ಇದು. ಹ್ಞೂ ನೋಡಿ, ಈ ರೀತಿಯಾದ ಒಂದು ಗಿಡಮೂಲಿಕೆ ಇರೋದ್ರಿಂದ ಈ ರೀತಿ ತರಬೇಕು. ತಂದಾಗಲೇ ಇದಕ್ಕೆ ಒಂದು ಶಕ್ತಿ ಅಂತ ಬರುತ್ತೆ. ಯಾಕೆ ಬೇಕೋ ಹಂಗೋಗಿ ಸೊಪ್ಪುಗಳು ಕೀಳ್ತಾರಲ್ಲ, ಆ ರೀತಿ ಪರ ಪರ ಅಂತ ಕೀಳ್ಕೊಂಡು ತರಬಾರ್ದು. ಈ ರೀತಿ ತಂದಾಗ ನಿಮಗೆ ಅದರಲ್ಲಿ ಶಕ್ತಿ ಇರುತ್ತೆ. ಯಾಕೆಂದರೆ ಸಾಕಷ್ಟು ಜನ ಕೇಳ್ತಾ ಇದ್ರಿ ಈ ರೀತಿ ನಮಗೊಂದು ಬೇಕು ಅಂತ. ಅದಕ್ಕಾಗಿ ಈ ಒಂದು ಶಾಪ ನಿವೃತ್ತಿ ಮೂಲ ಮಂತ್ರ ಅಂದರೆ ಗಿಡಗಳನ್ನ ತರೋ ಕೀಳೋ ಅಂಥದ್ದು. ಇದು ಒಂದು ಕೇರಳದಿಂದ ಬಂದಿರೋ ಅಂಥ ಒಂದು ಇದು ಇದು ಈ ಒಂದು ಬೇಕಾದ್ರೆ ನಾನು ಒಂದು ಸಾರಿ ಹೇಳಿ ನಿಮಗೆ ಇದು ಮಾಡ್ತೀನಿ. ಓಂ ಮೂಲಿ ಮಹಾಮೂಲಿ ಅಷ್ಟಮೂಲಿ ದೈವಮೂಲಿ ಗೃಹಮೂಲಿ ಕಾಕತ್ತಮೂಲಿ ಓಂ ರೀಂ ಶ್ರೀಂ ಹ್ರೀಂ ಏಯಿಂದಿರು ಏಯಿಂದಿರು ಹರಿಯುಂ ಶಿವನುಂ ಮುನಿಂಡ್ರುಂ ಸಕಲ ಶಾಪಮು ಸಕಲ ತಡೆಯಂ ವಿಲಕ್ಕಿ ಕೊಡುಕ ಸ್ವಾಹ. ಓಂ ಶಕ್ತಿ ಓಂ ಕಾಳಿ ಸರ್ವ ಶಾಪಮು ನಸಿ ಮಸಿ ಸ್ವಾಹ. ಇಷ್ಟೇ ಇದು. ಯಾಕೆ ನಾನು ನಿಧಾನವಾಗೇ ಹೇಳಿದ್ದೀನಿ. ಇದನ್ನು ನೀವು ಬೇಕು ಅಂತ ಗೊತ್ತಿಲ್ಲದಿರೋರಿಗೆ ಬರೆದಿಕ್ಕೋಬೋದು. ಇದನ್ನು ಒಂದು ಎರಡು ಮೂರು ಸಾರಿ ನೀವು ವಿಡಿಯೋ ತಿರುವಾಕಿ ಕೇಳಿದಾಗ ಅದು ನೀವು ಬರ್ಕೋಬೋದು, ಡೈಲಿ ಅದನ್ನು ಬರೆದಿಕ್ಕೋಬೋದು ಅಂತ ಹೇಳ್ತಾ ಈ ಒಂದು ವಿಡಿಯೋ ಭಾಳ ಅದ್ಭುತವಾದಂಥ ಒಂದು ಮೂಲ ಮಂತ್ರ. ಸಾಮಾನ್ಯವಾಗಿ ಇದು ಸಿಕ್ಕಲ್ಲ, ಸಿಕ್ಕಿದ್ರೂ ಕೆಲವೊಂದು ರೀತಿಲಿ ಕೊಡ್ತಾರೆ. ಅದೇ ಇದು ಭಾಳ ಪವರ್ಫುಲ್ಲಾಗಿ ಕೇರಳದ ಜನ ಮಾಡೋ ಅಂಥ ಒಂದು ಮಂತ್ರ ಇದು. ಯಾಕೆಂದರೆ ಎಲ್ಲ ಕಡೆಯಿಂದನೂ ಅದಕ್ಕೆ ಕೆಲವೊಂದು ಶಾಪಗಳಿರ್ತವೆ. ಅದಕ್ಕೆ ನೋಡಿ ಕೊಟ್ಟಿರೋದು ಇದು ಏನಪ್ಪ ಅಂದರೆ ಅಷ್ಟಮೂಲಿ, ದೈವಮೂಲಿ, ಗೃಹಮೂಲಿ ಅಂದರೆ ಇದು ಎಲ್ಲ ಶಾಪಗಳು. ಹರಿಯಂ ಶಿವನು ಶಿವನು ಮುನ್ಸ್ಕೊಂಡಿರೋ ಕೊಟ್ಟಿರೋ ಶಾಪ ಕೊಟ್ಟಿರ್ತಾನೆ, ಇದಕ್ಕೆಲ್ಲ ತಡೆ ಎಂಬಿಟ್ಟು ನೀನು ನನಗೆ ಶಕ್ತಿ, ಓಂ ಕಾಳಿ ಶಕ್ತಿ ಕಾಳಿ ಅಂತೆಲ್ಲ ಹೇಳಿರ್ತಾರೆ. ಇದು ಒಂದು ಇವರೆಲ್ಲ ಶಾಪಗೂ ನಸಿ ಮಸಿ, ಇವರೆಲ್ಲ ಶಾಪಗಳು ನಸಿ ಮಸಿ ಆಗಲಿ ಅಂತ. ನಸಿ ಮಸಿ ಅಂದರೆ ಎಲ್ಲ ಹೋಗಲಿ ಅನ್ನೋದು. ಅದನ್ನು ನೀವು ತಿಳ್ಕೊಳ್ಳಿ. ಯಾಕಂದರೆ ಒಂದು ಇದರಲ್ಲಿ ನಾನು ಕೊಟ್ಟಿದ್ದ ನಸಿ ಮಸಿ ಅನ್ನೋದು ಒಳ್ಳೆಯದು, ಮಸಿ ನಸಿ ಅನ್ನೋದು ಕೆಟ್ಟದ್ದು ಅಂತ. ಇದು ನಸಿ ಮಸಿ, ಹ್ಞೂ ಅರ್ಥ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ನಾನು ಇನ್ನೂ ನನ್ನ ಒಂದು ಇನ್ನೊಂದು ಚಾನಲ್ ಲಿಂಕ್ ಕೊಟ್ಟಿರ್ತೀನಿ, ಅಥವಾ ನನ್ನ ಚಾನಲ್ ಇನ್ನೊಂದು ಚಾನಲ್ ಹೆಸರು ಲಕ್ಷ ಚಾನಲ್ ಅಂತ, ಅದರಲ್ಲೂ ಕೂಡ ಇವತ್ತು ಒಂದು ಬೇರೆ ಅದ್ಭುತವಾದಂಥ ಒಂದು ಮಂತ್ರ ಕೂಡ ಕೊಟ್ಟಿದ್ದೀನಿ. ಅದರೊಳಗಡೆ ನೀವು ಯಾವ ರೀತಿ ಸಿದ್ಧಿ ಮಾಡ್ಕೋಬೋದು ಅಂತ ಅಂದ್ಬಿಟ್ಟು, ಒಂದು ಮೂಲಿಕೆಯಿಂದ ಯಾವ ರೀತಿ ನೀವು ಸಿದ್ಧಿ ಮಾಡ್ಕೋಬೋದು ಅಂತ ಅದನ್ನು ಕೂಡ ನೀವು ನೋಡ್ಬೋದು. ಅದೇ ರೀತಿ ಇದರಲ್ಲಿ ಮೂಲಿಕೆಗಳಿಂದ ಕೂಡ ನಿಮಗೆ ಆಗುವಂಥ ಯಾವ್ಯಾವ ರೀತಿ ನಿಮ್ಗೆ ಅನುಕೂಲ ಆಗುತ್ತೆ, ಹೇಗೆ ತರಬೇಕು ಅನ್ನೋದು ಕೂಡ ನಾನು ಕೊಟ್ಟಿದ್ದೀನಿ. ಇವೆರಡನ್ನು ತಗೊಂಡು ನೀವು ಇದನ್ನು ಒಳ್ಳೆ ರೀತಿಯಲ್ಲಿ ಬಳಸ್ಕೊಳ್ಳಿ ಅಂತ ಹೇಳ್ತಾ ಇದುವರೆಗೂ ನನ್ನ ವೀಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು ಅಂತ ಹೇಳ್ತಾ ಧನ್ಯವಾದಗಳು ನನ್ನ ಬಾಂಧವರೇ.